ನಮಸ್ತೆ, ಭಾರ್ಗವಿ LLBನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಜೀವಿತ ಅವರ ಅಣ್ಣ ಜೀವಿತನ ಎಲ್ಲಿ ಕರ್ಕೊಂಡು ಬಂದು ಕೂಡಾಕಿರ್ತಾರೆ ಅಲ್ಲಿಗೆ ಬಂದು, ಜೀವಿತ ಎಲ್ಲಿದ್ಯಮ್ಮ, ಏನು ಮಾಡ್ತಾ ಇದೀಯಮ್ಮ, ಜೀವಿತಾ ಜೀವಿತಾ ನಾನು ನಿಮ್ಮ ಅಣ್ಣ ಬಂದಿದ್ದೀನಮ್ಮ, ಬಾರಮ್ಮ ಹೊರಗಡೆ ಬಾರಮ್ಮ, ಎಲ್ಲಿದ್ದೀಯಮ್ಮ, ಯಾರು ಏನು ಮಾಡಬೇಡಿ, ನನ್ನ ತಂಗಿನ ಯಾರು ಇಲ್ಲಿ ಕರ್ಕೊಂಡು ಬಂದಿದ್ದು ಅಂತ ಕಿರ್ಚಾಡ್ತಾ ಇರ್ತಾನೆ. ಅಷ್ಟರೊಳಗಡೆ ಒಬ್ಬ ವ್ಯಕ್ತಿ ಹಿಂದೆಯಿಂದ ಬರ್ತಾನೆ. ಆ ವ್ಯಕ್ತಿ ಹತ್ರ, ಯಾಕೆ ಸರ್ ನನ್ನ ತಂಗಿನ ಕರ್ಕೊಂಡು ಬಂದಿದ್ದೀರಾ, ಏನಾಯಿತು ಸರ್, ನನ್ನ ತಂಗಿನ ಬಿಟ್ಬಿಡಿ ಸರ್, ದಯವಿಟ್ಟು, ನಿಮಗೆ ದುಡ್ಡು ಬೇಕಾ ಸರ್, ನಾನು ನನ್ನ ದುಡ್ಡು ಆಸ್ತಿ ಎಲ್ಲ ಕೊಟ್ಬಿಡ್ತೀನಿ ಸರ್, ನನ್ನ ತಂಗಿನ ಬಿಟ್ಬಿಡಿ ಸರ್ ಅಂತ ಅಂದ್ಬಿಟ್ಟು ಬೇಡ್ಕೊತಾನೆ. ಅದಕ್ಕೆ ಏನು ಮಾಡಲ್ಲ ನಿಮ್ಮ ತಂಗಿಗೆ, ನಾವು ನಮ್ಮ 4 ಜನ ಹುಡುಗರಿದ್ದಾರೆ, ಅವರು ಸ್ವಲ್ಪ ಹೊತ್ತು ನಿಮ್ಮ ತಂಗಿ ಜೊತೆ ಇದ್ದು ಆಮೇಲೆ ಬಿಟ್ಬಿಡ್ತಾರೆ ಅಂತ ಹೇಳಿದ್ಕೆ ಅವನಿಗೆ ಕೋಪ ಬರುತ್ತೆ. ಅದಕ್ಕೆ ಏಯ್ ಅಂತ ಕಿರುಚ್ತಾನೆ. ಅದಕ್ಕೆ ಏಯ್ ಸುಮ್ಮನೆ ಇರೋ, ನಾವು ಕಂಡಿದ್ದೀವಿ ಕಂತೆ, ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಎಷ್ಟು ಜನ ಹುಡುಗಿರನ್ನ ಹಾಳು ಮಾಡಿಲ್ಲ, ನೀವು ಕೆಟ್ಟದಾಗಿ ಬಿಹೇವ್ ಮಾಡಿಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲ ಸರ್ ಏನು ಹೇಳ್ತಾ ಇದ್ದೀರಾ ಸರ್ ಅಂತ ಹೇಳಿದ್ದಕ್ಕೆ, ಹೌದು ನಿನ್ನ ಫ್ರೆಂಡ್ಸು ವಿಕ್ಕಿ, ನಿನ್ನ ಬೇರೆ ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡು ಎಷ್ಟು ಜನ ಹುಡುಗಿರ ಲೈಫಲ್ಲಿ ಆಟ ಆಡಿಲ್ಲ ನೀವು ಅಂತ ಹೇಳಿದ್ದಕ್ಕೆ, ಇಲ್ಲ ಸರ್ ಅದು ನನ್ನ ಫ್ರೆಂಡು ವಿಕ್ಕಿ ಮಾತ್ರ ಆ ಥರ ಮಿಸ್ಬಿಹೇವ್ ಮಾಡಿದ್ದಾನೆ ಸರ್, ನಾನೇನು ಮಾಡಿಲ್ಲ ಸರ್, ಬಿಟ್ಬಿಡಿ ಸರ್ ದಯವಿಟ್ಟು, ಈಗಲೂ ಸಹ ಅದೇ ವಿಚಾರವಾಗಿ ಒಂದು ಕೇಸ್ ನಡೀತಾ ಇದೆ ಸರ್ ಅವನ ಮೇಲೆ ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ ಆ ವ್ಯಕ್ತಿ ಹಾಗಾದರೆ ಆ ಕೇಸ್ ಬಗ್ಗೆ ಏನೇನು ಗೊತ್ತು ಎಲ್ಲ ಡೀಟೇಲಾಗಿ ಹೇಳು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸರಿ ಸರ್ ಹೇಳ್ತೀನಿ ಸರ್ ಅಂತ ಹೇಳ್ತಾನೆ. ತಂಗಿಗೆ ಮಾತ್ರ ಏನು ಮಾಡಬೇಡಿ ಅಂತ ಹೇಳಿದ್ದೇನೆ, ಅವತ್ತು ಏನೆಲ್ಲ ನಡೀತು ಅಂತ ಆ ವ್ಯಕ್ತಿ ಜೊತೆ ಹೇಳೋದಕ್ಕೆ ಶುರು ಮಾಡ್ತಾನೆ. ವಿಕ್ಕಿ ತುಂಬಾ ಮಿಸ್ಬಿಹೇವ್ ಮಾಡ್ತಾ ಇರ್ತಾನೆ ಆ ಹುಡುಗಿ ಜೊತೆಗೆ. ಅದಕ್ಕೆ ಏನರೋ ಮಾಡ್ತಾ ಇದ್ದೀರಾ, ಏನರೋ ಆಗಿದೆ ನಿಮಗೆ ಅಂತ ಅವರಿಗೆಲ್ಲರಿಗೂ ಬೈದು ಸಂಧ್ಯಾನ ನೀರಿಂದ ಅವಳನ್ನ ಕಾಪಾಡಿರ್ತಾನೆ ಈ ವ್ಯಕ್ತಿನೇ. ಅದನ್ನೆಲ್ಲದನ್ನು ಆ ವ್ಯಕ್ತಿ ಹತ್ರ ಇವನು ಯಾವ ಥರ ಎಲ್ಲ ಕಾಪಾಡಿದ್ವಿ ಅಂತ ಹೇಳ್ತಾನೆ. ಅದನ್ನು ಅವನ ತಂಗಿ ಹಿಂದೆ ನಿಂತು ಕೇಳಿಸ್ಕೊತಾ ಇರ್ತಾಳೆ. ತಿರುಗಿ ನೋಡಿದಾಗ ಅವನ ತಂಗಿ ಅಲ್ಲಿ ನಿಂತಿರ್ತಾಳೆ. ಅವನಿಗೆ ತುಂಬಾ ಬೇಜಾರಾಗುತ್ತೆ, ಈ ಥರ ಎಲ್ಲ ನಾವು ನಡ್ಕೊಂಡಿದ್ವಿ ಅಲ್ಲ, ಅದು ನನ್ನ ತಂಗಿ ಗೊತ್ತಾಗ್ಬಿಡ್ತಲ್ಲ ಅಂತ ಅವನಿಗೆ ಫೀಲ್ ಆಗ್ತಾ ಇರುತ್ತೆ. ಅದೇ ಟೈಮ್ಗೆ ಭಾರ್ಗವಿ ಕೂಡ ಸೈಡಿಂದ ಕಾಣಿಸ್ಕೊತಾಳೆ, ಮತ್ತು ಸಂಧ್ಯೆ ಕೂಡ ಸೈಡಿಂದ ಕಾಣಿಸ್ಕೊತಾಳೆ. ಅವನಿಗೆ ಏನಾಯ್ತಪ್ಪ ಅಂತ ಅಂದ್ಬಿಟ್ಟು ಗಾಬರಿ ಆಗುತ್ತೆ. ಹಾಗೆಯೇ ಆ ವ್ಯಕ್ತಿಗೆ ವಿಕ್ಕಿ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿ ಕುಡಿದು ಬಿದ್ದೋಗಿರ್ತಾರೆ. ವಿಕ್ಕಿಗೆ ಎಚ್ಚರ ಆಗುತ್ತೆ. ಏ ಎದ್ದೇಳ್ರೋ ಎದ್ದೇಳ್ರೋ, ಏನು ನಾನು ಕೊಡ್ಸಿರೋ ಎಣ್ಣೆನ ಚೆನ್ನಾಗಿ ಕುಡಿದು ಬಿದ್ದೋಗಿದ್ದೀರಾ ನೀವೆಲ್ಲರೂ, ನನ್ನ ದುಡ್ಡು ಹಿಂದೆ ಬಂದವರು, ನೀವು ಯಾರೂ ನಮ್ಮವರಲ್ಲ, ನಾನು ಕೊಡಿಸಿದ್ದು ಎಣ್ಣೆಗೆ ಬಿದ್ದೋಗಿದ್ದೀರಾ, ನೀವು ಚೆನ್ನಾಗಿ ಕುಡಿದು ಬಿದ್ದಿದ್ದೀರಾ, ನನ್ನ ಬಗ್ಗೆ ಯಾರಿಗೂ ಯೋಚನೆ ಇಲ್ಲ, ನಾನು ನಿಮ್ಮನ್ನು ನಂಬ್ಕೊಂಡು ಕೂತಿದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ, ನಾನು ಆ ಹುಡುಗಿನ ಮುಟ್ಟಿದೆ, ಅದೇ ಒಂದೇ ಒಂದು ಕಾರಣ ಇಟ್ಕೊಂಡು ಭಾರ್ಗವಿ ನನ್ನನ್ನು ರುಬ್ತಾ ಇದ್ದಾಳೆ, ಅದೇ ಕಾರಣಕ್ಕೋಸ್ಕರ ರಿತು ಅವ್ರ ಅಪ್ಪ ಅಮ್ಮನೂ ನನ್ನನ್ನು ರಿತುವಿಂದ ದೂರ ಇಟ್ಟಿದ್ದಾರೆ, ನಾನು ರಿತುನ ಬಿಟ್ಬಿಡ್ಬೇಕಂತೆ, ನನ್ನ ಹುಡುಗಿನ ನಾನು ಬಿಟ್ಬಿಡ್ಬೇಕಂತೆ, ಯಾಕೆ ಬಿಟ್ಬಿಡ್ಬೇಕು, ನಾನು ಯಾಕೆ ಬಿಡಲಿ, ರಿತು ಜೊತೆ ಸುತ್ತಾಡೋದಕ್ಕೂ ಬಿಡ್ತಾ ಇಲ್ಲ, ಇನ್ನು ನಮ್ಮನೆಯವ್ರಿಗಂತೂ ನನ್ನ ಬಗ್ಗೆ ಕೇರೇ ಇಲ್ಲ, ಯೋಚನೆಯೇ ಇಲ್ಲ. ಒಂದ್ಸಲ ಈ ಮನೆನೂ ನಂದಲ್ಲ ಅಂತ ಅನಿಸುತ್ತೆ. ಈ ಮನೆಯಲ್ಲಿ ನಮ್ಮ ಅಕ್ಕ ಇದ್ದಾಳಲ್ಲ, ಅವಳದೇ ಸಾಮ್ರಾಜ್ಯ, ಅವಳು ಹೇಳಿದ್ದೇ ನಡಿಬೇಕು, ಅವಳು ಹೇಳ್ದಂಗೆ ಎಲ್ಲದೂ ಆಗೋದು, ಅವಳ ತಾಳಕ್ಕೆ ತಕ್ಕಂಗೆ ನಮ್ಮಪ್ಪ ಕುಣಿತಾರೆ. ಇಲ್ಲಿ ನನ್ನವರು ಅಂತ ಯಾರೂ ಇಲ್ಲ, ರಿತು ರಿತು ಒಬ್ಬಳೇ ನನ್ನ ಪರ ಅಂತ ಇರೋಳು, ಅವಳೊಬ್ಬಳೇ ನನ್ನವಳು, ಇನ್ಯಾರೂ ಇಲ್ಲ ನನಗೋಸ್ಕರ ಅಂತ ನಮ್ಮಪ್ಪ ಅವಳು ಹೇಳ್ದಂಗೆ ಕೇಳ್ತಾಳೆ. ನಮ್ಮ ಅಕ್ಕ ವಂದನ ಜೀವನದ ದೊಡ್ಡ ಗುರಿ ಅಂತ ಅಂದ್ಕೊಂಡ್ಬಿಟ್ಟಿದ್ದಾಳೆ. ಅಯ್ಯೋ ಏನಪ್ಪ ನನ್ನ ಲೈಫ್ ಅಂತ ಕುಡ್ಕೊಂಡು ಕುಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ನಿರ್ಮಲಾ ಮತ್ತು ಸಾಕ್ಷಿ ಇಬ್ಬರೂ ಮಾತಾಡ್ತಾ ಕೂತಿರ್ತಾರೆ. ಅದಕ್ಕೆ ನಿರ್ಮಲಾ, ಸಾಕ್ಷಿ ಯಾಕೋ ವಂದನ ಕಾಲ್ ಮಾಡಿದ್ಲು, ಆದರೆ ಮೊದಲಿನ ಥರ ಮಾತಾಡಲಿಲ್ಲ, ತುಂಬ ಅಪ್ಸೆಟ್ ಆಗಿದ್ಲು, ಏನಾಯಿತೋ ಗೊತ್ತಿಲ್ಲ ಅಂತ ಹೇಳಿದ್ದಕ್ಕೆ ಸಾಕ್ಷಿ, ಅದೇ ಅಕ್ಕ ಮೊನ್ನೆ ಎಂಗೇಜ್ಮೆಂಟ್ ವಿಷಯದಲ್ಲಿ ಆ ಥರ ತಲೆ ಕೆಡಿಸ್ಕೊಂಡಿದ್ದಾಳೆ ಅನಿಸುತ್ತೆ, ರಿಂಗ್ ಎಕ್ಸ್ಚೇಂಜ್ ಆಗಲಿಲ್ವಲ್ಲ ಅದಕ್ಕೋಸ್ಕರ ತಲೆ ಕೆಡಿಸ್ಕೊಂಡಿರ್ಬೇಕು ಅಂತ ಹೇಳಿದ್ದಕ್ಕೆ, ಇಲ್ಲ ಆ ಥರ ಏನಾದರೂ ಇದ್ದಿದ್ದರೆ ಅವಳು ನಮ್ಮ ಹತ್ರ ಹೇಳ್ತಾ ಇದ್ಲು, ಮುಂಚೆ ಎಲ್ಲ ಹೇಳ್ತಾ ಇರಲಿಲ್ವಾ, ಇವತ್ತು ಯಾಕೋ ಏನೋ ಒಂಥರ ಮಾತಾಡಿದ್ಲು, ಏನೋ ನಡೆದಿದೆ, ನಮ್ಮ ಗಮನಕ್ಕೆ ಅದು ಬರ್ತಾ ಇಲ್ಲ, ಇರು ನೋಡೋಣ ಶ್ಯಾಮ್ಗೆ ಫೋನ್ ಮಾಡಿ ಕೇಳ್ತೀನಿ ಅಂದ್ಬಿಟ್ಟು ಶ್ಯಾಮ್ಗೆ ಫೋನ್ ಮಾಡಿ, ಶ್ಯಾಮ್ ಹಲೋ ಮೇಡಮ್ ಹೇಳಿ ಅಂತ ಕೇಳಿದ್ದಕ್ಕೆ, ಅದು ಶ್ಯಾಮ್ ನೀವು ಮೊನ್ನೆ ಶಕ್ತಿ ಅಣ್ಣನ ಮನೆಗೆ ಹೋಗಿದ್ರಲ್ಲ, ಅಲ್ಲಿ ಏನಾದರೂ ನಡಿಬಾರ್ದು ಘಟನೆ ನಡೀತಾ ಶ್ಯಾಮ್ ಅಂತ ಕೇಳಿದ್ದಕ್ಕೆ, ಆ ಥರ ಏನಿಲ್ಲ ಮೇಡಮ್, ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು ಅಂತ ಕೇಳಿದ್ದಕ್ಕೆ, ಆ ವಿಷಯ ಈ ವಿಷಯ ಅಂತ ಏನೂ ಅಲ್ಲ, ಏನಾದರೂ ಘಟನೆ ನಡೀತಾ ಅಂತ ಕೇಳಿದೆ ಅಂತ ಹೇಳಿದ್ದಕ್ಕೆ, ಇಲ್ಲ ಮೇಡಮ್, ಆದರೆ ಒಂದು ಘಟನೆ ನಡೀತು, ಭಾರ್ಗವಿ ಮತ್ತೆ ಬಂದಿದ್ದಾಳೆ, ಮತ್ತೆ ಬಂದು ಕೋರ್ಟಲ್ಲಿ ಠಿಕಾಣಿ ಊರಿ ಕೂತಿದ್ದಾಳೆ, ಶಕ್ತಿ ಅಂಕಲ್ ಬಗ್ಗೆ ಮತ್ತು JP sir ಬಗ್ಗೆ ಕೇವಲವಾಗಿ ಮಾತಾಡಿದ್ಲು ಅಂತ ಹೇಳಿದ್ದಕ್ಕೆ ಓಕೆ ಶ್ಯಾಮ್ ಅಂತ ಅಂದ್ಬಿಟ್ಟು ಫೋನ್ನ ಕಟ್ ಮಾಡ್ತಾಳೆ. ಅದಾದಮೇಲೆ ಸಾಕ್ಷಿ, ಮೋಸ್ಟ್ಲಿ ಕೇಸ್ ಮುಗಿದ ಮೇಲೇ ಮದುವೆ ಅಂತ ಹೇಳಿದ್ವಲ್ಲ ಅಕ್ಕ, ಅದಕ್ಕೋಸ್ಕರ ಅವಳು ತಲೆ ಕೆಡಿಸ್ಕೊಂಡಿದ್ದಾಳೆ ಅಂತ ಅನಿಸುತ್ತೆ ಅಂತ ಹೇಳಿದ್ದಕ್ಕೆ, ಹೌದು ಪಾಪ ವಂದನ ಅದೆಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೋ ಏನೋ ಅಂತ ಹೇಳಿದ್ದಕ್ಕೆ, ಈ ಭಾರ್ಗವಿಯಿಂದನೇ ಇದೆಲ್ಲ ಆಗ್ತಾ ಇರೋದು, ಡ್ಯಾಮೇಡ್, ಅವಳ ತಲೆನೋವನ್ನ ನಮಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ, ಮತ್ತೆ ಮತ್ತೆ ಬಂದು ಒಕ್ರಿಸ್ಕೊತಾ ಇದ್ದಾಳೆ ಅಂತ ಹೇಳಿದ್ದಕ್ಕೆ ಸಾಕ್ಷಿ, ಹೌದಕ್ಕ ಇನ್ನೇನು ಕೇಸ್ ಮುಗೀತು ಅಂತ ಅನ್ನೋಷ್ಟರೊಳಗಡೆ ಮತ್ತೆ ಬಂದು ಒಕ್ರಿಸ್ಕೊತಾ ಇದ್ದಾಳೆ, ನಮ್ಮ ಬಗ್ಗೆ ಗೊತ್ತಿದ್ದು ನಮ್ಮ ಲೆವೆಲ್ ಏನಂತ ಗೊತ್ತಿದ್ದು ಮತ್ತೆ ಮತ್ತೆ ಹೀಗೆ ಮಾಡ್ತಾ ಇದ್ದಾಳಲ್ಲ ಅಕ್ಕ ಅವಳು. ಆದರೆ ಭಾವ ಅಂತೂ ಅವಳನ್ನ ಸೋಲ್ಸೋದಂತೂ ಗ್ಯಾರಂಟಿ, ಸೋತ ಮೇಲೆ ಅವ್ರ ಅಪ್ಪ ಅಮ್ಮ ಯಾವ್ದಾದ್ರು ಒಂದು ಹುಡುಗನ ನೋಡಿ ಮದುವೆ ಮಾಡ್ತಾರೆ, ಇನ್ನು ಇವಳು ನ್ಯಾಯ ನೀತಿ ಅಂತ ಅಂದ್ಕೊಂಡು ಅಲ್ಲೂ ಬಗ್ಬಡಿತಾ ಇರ್ತಾಳೆ, ಅಷ್ಟೇ ಅವಳ ಗತಿ ಬಿಡಿ. ಹಿಡಿಯೋ ಬೃಂದನಾದರೂ ಸಹಿಸ್ಕೋಬೋದು, ಆದರೆ ಅವಳ ತಂಗಿ ನ್ಯಾಯ ನೀತಿ ಅಂತ ಯಾವಾಗಲೂ ಹೇಳ್ತಾ ಇರ್ತಾಳೆ, ಅವಳನ್ನ ಮಾತ್ರ ಸಹಿಸ್ಕೊಳಕ್ಕಾಗಲ್ಲ. ಈ ವಂದನ ಅದೆಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೋ ಏನೋ, ಅವಳಿಗೆ ಸ್ವಲ್ಪ ಸಮಾಧಾನನಾದರೂ ಹೇಳ್ತೀನಿ, ಒಂದು ಫೋನ್ ಕಾಲ್ನ ಮಾಡಿ ಅಂತ ಅಂದ್ಬಿಟ್ಟು ನಿರ್ಮಲಾ ಅಲ್ಲಿಂದ ಹೋಗ್ತಾಳೆ. ನಿರ್ಮಲಾ ಹೋದ್ಮೇಲೆ ಸಾಕ್ಷಿ, ಯಾರು ಸತ್ರೇನು ಯಾರು ಬದುಕಿದ್ರೇನು, ಯಾರ ಜೀವನದಲ್ಲಿ ಏನಾದರೆ ನನಗೇನಾಗಬೇಕು, ಇದರೊಳಗಡೆ ನಾನು ಚಳಿ ಕಾಯಿಸ್ಕೊತೀನಿ ಅಷ್ಟೇ ಸಾಕು, ನನ್ನ ಜೀವನ ನನಗೆ ಸರಿ ಹೋದರೆ ಅಷ್ಟೇ ಸಾಕು ಅಂತ ಅಂದ್ಬಿಟ್ಟು ಒಬ್ಳೇನೆ ಜಂಬದಿಂದ ಮಾತಾಡ್ಕೊತಾ ಇರ್ತಾಳೆ. ಈ ವಿಕ್ಕಿ ಕಂಠ ಪೂರ್ತಿ ಕುಡಿದು ನನಗೆ ಅಂತ ಇರೋಳು ಅವಳೊಬ್ಳೇನೆ, ಅವಳನ್ನ ನಾಳೆನೆ ಕರ್ಕೊಂಡು ಹೋಗಿ ದೇವಸ್ಥಾನದಲ್ಲಿ ಮದುವೆ ಆಗಿಬಿಟ್ಟು ಹೊರದೇಶಕ್ಕೆ ಹೋಗಿ ಸೆಟಲ್ ಆಗಿಬಿಡ್ತೀನಿ. ಆದರೆ ಹೊರದೇಶಕ್ಕೆ ಹೋಗಬೇಕು ಅಂತ ಅಂದರೆ ನನಗೆ ವೀಸಾ ಬೇಕು, ವೀಸಾ ಬೇಕು ಅಂತ ಅಂದರೆ ನನಗೆ ಈ ಕೇಸ್ ಕ್ಲಿಯರ್ ಆಗಬೇಕು. ಈ ಕೇಸ್ ಕ್ಲಿಯರ್ ಆಗ್ದೇ ಏನೂ ಮಾಡೋಕ್ಕಾಗಲ್ಲ. ಛೇ, ನಾನು ಏನು ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿನಲ್ಲಿದ್ದೀನಿ, ನಾನು ಏನು ಮಾಡಲಿ ಅಂತ ಹುಚ್ಚಿನ ಥರ ಕಿರ್ಚಾಡ್ತಾ ಇರ್ತಾನೆ. ಓ, ನಾನು ಏನು ಮಾಡಲಿ, ನನ್ನ ತಲೆ ಕೆಡ್ತಾ ಇದೆ, ನನ್ನ ಮದುವೆನೂ ಆಗೋಕ್ಕಾಗೋದಿಲ್ಲ, ಹೊರದೇಶಕ್ಕೆ ಹೋಗೋಕ್ಕೂ ಆಗೋದಿಲ್ಲ, ಇದೊಂದು ಕೇಸಿಂದ. ಈ ಕೇಸ್ ಮುಗಿದನೇ ಏನೂ ಮಾಡೋಕ್ಕಾಗೋದಿಲ್ಲ. ಇದಕ್ಕೆಲ್ಲ ಕಾರಣ ಆ ಸಂಧ್ಯಾ. ಏನೋ ಚೆನ್ನಾಗಿದ್ದಾಳೆ, ಸುಮಾರಾಗಿದ್ದಾಳೆ ಅಂತ ಅಂದ್ಬಿಟ್ಟು ಚುಡಾಯಿಸ್ದೆ, ಹಾಗೆ ಅವಳು ಮೈನೂ ಮುಟ್ದೆ. ಸುಮ್ಮನೆ ಇದ್ದಿದ್ದಿದ್ರೆ ಕೈ ತುಂಬ ದುಡ್ಡು ಎಣಿಸ್ಕೊತಾ ಇದ್ಲು. ಅದನ್ನು ಬಿಟ್ಟು ಇಲ್ಲ ಮರ್ಯಾದೆ ಹೋಗಿದೆ ಅಂತ ಅಂದಿದ್ರೆ ನೇಣು ಹಾಕೊಂಡು ಸಾಯಬೇಕಿತ್ತು. ನನ್ನನ್ನು ಯಾಕೆ ಹಿಂಗೆ ಸಿಗಾಕ್ಸಿದ್ಲು? ಅದನ್ನು ಹೇಳಿದ್ದಕ್ಕೆ ಭಾರ್ಗವಿ ನನ್ನನ್ನು ಹಾಕ್ಕೊಂಡು ರುಬ್ತಾ ಇದ್ದಾಳೆ. ಮೊದಲು ಆ ಸಂಧ್ಯೆಯನ್ನು ಮುಗಿಸ್ಬೇಕು, ಅದಾದಮೇಲೆ ಭಾರ್ಗವಿ. ಭಾರ್ಗವಿ, ನೀನು ಈ ಕೇಸ್ ಒಂದು ಮುಗಿಲಿ ಕಣೆ, ಮಾತ್ರ ಸುಮ್ಮನೆ ಬಿಡಲ್ಲ. ಇದನ್ನು ಈ ವಿಕ್ರಮ್ ಭೂಪತಿ ಚಾಲೆಂಜ್ ಮಾಡ್ತಾ ಇದ್ದಾನೆ ನಿನ್ನ ಮುಂದೆ, ವಿಕ್ರಮ್ ಭೂಪತಿ ಚಾಲೆಂಜ್ ಮಾಡ್ತಾ ಇದ್ದಾನೆ, ನೆನಪಿರಲಿ ನಿನಗೆ ಅಂತ ಹೇಳಿಬಿಟ್ಟು ಕಣ್ಪುರ್ದ ಕುಡ್ದಿದ್ರಿಂದ ಮತ್ತಿಂದ ಕೆಳಗಡೆ ಬಿದ್ದೋಗ್ತಾನೆ. ನನ್ನ ತಂಗಿ ಗೊತ್ತಾಗೋಯ್ತಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರುವಾಗಲೇ ಜೀವಿತ ಬಂದು ಜೀವನ್ ಕೆನ್ನೆಗೆ ಹೊಡಿತಾಳೆ. ನಿನ್ನನ್ನು ನನ್ನ ಅಣ್ಣ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ, ಇಂಥವ್ರಿಗೆ ನೀನು ಸಪೋರ್ಟ್ ಮಾಡ್ತಾ ಇರೋದು ಅಂತ ಹೇಳಿದ್ದಕ್ಕೆ ಭಾರ್ಗವಿ, ಏನು ಜೀವನ್, ನಿನ್ನ ತಂಗಿಗಾದರೆ ಮಾತ್ರ ಅನ್ಯಾಯ, ಬೇರೆಯವ್ರ ಹೆಣ್ಮಕ್ಳಿಗಾದರೆ ಅನ್ಯಾಯ ಅಲ್ವಾ? ಅವತ್ತು 4 ಜನ ಸಂಧ್ಯೆನ ರೇಗಿಸುವಾಗ ಸುಮ್ಮನೆ ಇದೆಯಲ್ಲ, ಅದು ಸರಿನಾ? ಇವತ್ತು ನಿನ್ನ ತಂಗಿ ಹಿಂದೆ ರೌಡಿಗಳಿದ್ದಾರೆ ಅಂತ ಅಂದ ತಕ್ಷಣ ನಿನಗೆ ಭಯ ಆಗ್ತಾ ಇದೆ ಅಲ್ವಾ? ಅದೇ ರೀತಿನಲ್ಲಿ ಸಂಧ್ಯೆ ಹಿಂದೆ ಎಲ್ಲರೂ ಇದ್ದು ರೇಗಿಸ್ತಾ ಇದ್ರಲ್ಲ, ಅವಾಗೇನು ಮಾಡ್ತಾ ಇದ್ದೆ ಅಂತ ಹೇಳಿದ್ದಕ್ಕೆ ಮೇಡಮ್ ನಾನು ತಡೆಯೋ ಪ್ರಯತ್ನ ಮಾಡಿದೆ ಮೇಡಮ್ ಅಂತ ಹೇಳ್ತಾನೆ. ಅದಕ್ಕೆ ಹೌದು, ನೀನು ತಡೆಯೋ ಪ್ರಯತ್ನ ಮಾಡಿದೆ, ಆದರೆ ಸುಮ್ಮನೆ ಹೇಳಿ ನಯವಾಗಿ ಹೇಳಿ ಸುಮ್ಮನೆ ಆಗಿಬಿಟ್ಟೆ, ಆದರೆ ಅಲ್ಲಿ ಆ್ಯಕ್ಷನ್ ತೊಗೊಳ್ಳಿಲ್ಲ. ಇವತ್ತು ನಿನ್ನ ತಂಗಿ ಹಿಂದೆ 4 ಜನ ರೌಡಿಗಳಿದ್ದಾರೆ ಅಂದ ತಕ್ಷಣ ನಿನಗೆ ಭಯ ಆಗ್ತಾ ಇದೆ ಅಲ್ವಾ? ಏನಾಗುತ್ತೋ ಅಂತ ಭಯ ಆಗ್ತಾ ಇದೆ ಅಲ್ವಾ? ಅವತ್ತೂ ಇದೇ ಪರಿಸ್ಥಿತಿ ಇತ್ತು ಅಲ್ವಾ? ಅವತ್ತು ನೀನು ತಪ್ಪು ಮಾಡಿಲ್ಲ ಅಂತ, ಆದರೆ ತಪ್ಪು ಮಾಡೋರ್ನ ಪ್ರೋತ್ಸಾಹಿಸೋದು ಒಂದು ತಪ್ಪಲ್ವಾ ಅಂತ ಹೇಳಿದ್ದಕ್ಕೆ ಕೂಡ ಹೌದು ಅಣ್ಣ, ನಾನು ನಿನ್ನನ್ನು ಅಣ್ಣ ಅಂತ ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ ಅಂದರೆ ಅಕ್ಕ ಹೇಳ್ದಾಗೆ ಕೇಳು, ಅವ್ರ ವಿರುದ್ಧ ಹೋಗಿ ಸಾಕ್ಷಿನ ಹೇಳು ಅಂತ ಹೇಳ್ತಾಳೆ. ಅದಕ್ಕೆ ಜೀವನ್, ಆಯ್ತಮ್ಮ, ನೀನು ಹೇಳ್ದಂಗೆ ಆಗಲಿ, ನನಗೆ ನಿನಗಿನ್ನ ಬೇರೆ ಯಾವುದೂ ಇಲ್ಲ, ನಾನು ಹೋಗಿ ಸಾಕ್ಷಿನ ಹೇಳ್ತೀನಿ ಮೇಡಮ್, ನೀವು ಯಾವಾಗ ಕರೆದ್ರೂ ನಾನು ಬಂದು ಸಾಕ್ಷಿನ ಹೇಳ್ತೀನಿ ಅಂತ ಭಾರ್ಗವಿಗೆ ಹೇಳ್ತಾನೆ. ಭಾರ್ಗವಿ, ನಿನಗೆ ತೊಂದರೆ ಕೊಡೋ ಯಾವ ಉದ್ದೇಶನೂ ನಮಗಿರಲಿಲ್ಲ ಜೀವಿತ, ಆದರೆ ಸಾಕ್ಷಿನ ಹುಡುಕ್ಲೇಬೇಕಾಗಿತ್ತು, ಅದಕ್ಕೋಸ್ಕರ ಹೀಗೆ ಮಾಡಿದ್ವಿ, ದಯವಿಟ್ಟು ಕ್ಷಮಿಸ್ಬಿಡು ನಮ್ಮನ್ನು, ಬೇಜಾರು ಮಾಡ್ಕೋಬೇಡ, ಭಯ ಆಯಿತಾ ಅಂತ ಕೇಳಿದ್ದಕ್ಕೆ, ಇಲ್ಲ ಅಕ್ಕ, ನಿಮ್ಮಿಂದ ನನಗೆ ನಮ್ಮ ಅಣ್ಣ ಯಾರ ಸಂಘದಲ್ಲಿದ್ದಾನೆ, ಯಾರ ಫ್ರೆಂಡ್ಶಿಪ್ಪಲ್ಲಿದ್ದಾನೆ ಅಂತ ನನಗೆ ತಿಳಿತು, thank you so much ಅಕ್ಕ ಅಂತ ಹೇಳ್ತಾಳೆ. ಜೀವನ್ಗೆ, ನೀನಿವಾಗ ಎಲ್ಲರೂ ತಲೆ ಮರೆಸ್ಕೊಂಡಿರು, ನಾನು ಹೇಳ್ದಾಗ ಬಂದು ಸಾಕ್ಷಿನ ಹೇಳು, ನಾಳೆ court ಹಿಯರಿಂಗ್ ಇದೆ, ಹೇಳೋವರೆಗೂ ಯಾರ ಕಣ್ಗೂ ಕಾಣಿಸ್ಕೋಬೇಡ, ಎಲ್ಲರೂ ತಪ್ಪಿಸ್ಕೊಂಡಿರು ಅಂತ ಭಾರ್ಗವಿ ಹೇಳ್ತಾಳೆ. ಇಲ್ಲಿ ವಿಕ್ಕಿ ಫ್ರೆಂಡ್ಸ್ ಎಲ್ಲರೂ ಕುಡ್ದಿದ್ದ ಮತ್ನಲ್ಲಿ ಎಲ್ಲ ಬಿದ್ದೋಗಿರ್ತಾರೆ. ವಿಕ್ಕಿಗೆ ಎಚ್ಚರ ಆಗುತ್ತೆ, ಎದ್ದೇಳ್ರೋ ಎದ್ದೇಳ್ರೋ, ಇವತ್ತೇನೆ court ಹಿಯರಿಂಗು, ಕೋರ್ಟ್ಗೆ ಹೋಗಬೇಕು, ಎದ್ದೇಳ್ರೋ ಎದ್ದೇಳ್ರೋ ಅಂತ ಅಂದ್ಬಿಟ್ಟು ಫ್ರೆಂಡ್ಸ್ನೆಲ್ಲರನ್ನು ಎಬ್ಸೋ ಟ್ರೈ ಮಾಡ್ತಾ ಇರ್ತಾನೆ. ಆದರೆ ಅವ್ರು ಎದ್ದೇಳ್ತಾ ಇರಲ್ಲ.
ತಿವಿದು ತಿವಿದು ಎಬ್ಬಿಸ್ತಾನೆ. ಆವಾಗ ಎದ್ದ ಮೇಲೆ ಇವತ್ತು ಕೋರ್ಟ್ಗೆ ಹೋಗಬೇಕು ನೆನಪಿಲ್ವಾ ನಿಮಗೆ ಅಂತ ಹೇಳಿದ್ದಕ್ಕೆ ಹೌದು ನೆನಪಾಯಿತು ಅಂತ ಅಂದ್ಬಿಟ್ಟು ಏನು ಮಾಡೋದು ಅಂತ ನೋಡ್ಬೇಕಾದ್ರೆ ಜೀವನಲ್ಲಿರಲ್ಲ. ಜೀವನ್ ಇಲ್ಲೇ ಇದ್ನಲ್ಲ, ಎಲ್ಲಿಗೆ ಹೋದ ಅಂತ ಯೋಚನೆ ಮಾಡಿದ್ರೆ ಏನಾಯಿತು ಅಂತ ಅಂದ್ಬಿಟ್ಟು ವಿಕ್ಕಿ ನೆನ್ಪು ಮಾಡ್ಕೊತ ಹೋಗ್ತಾನೆ. ಆವಾಗ ಜೀವನ್ಗೆ ಒಂದು ಕಾಲ್ ಬಂದಿರುತ್ತೆ, ಯಾವುದೋ ಎಮರ್ಜೆನ್ಸಿ ಕಾಲ್ ಬಂದಿರುತ್ತಂತೆ. ಆಯ್ತು ತಮ್ಮ ಬರ್ತಾ ಇದ್ದೀನಿ, ಜೀವಿತ ಎಲ್ಲಿದೆಯಮ್ಮ ಎಲ್ಲಿದೆಯಮ್ಮ ನಾನು ಬರ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗಿರ್ತಾನೆ. ಅದನ್ನು ವಿಕ್ಕಿ ಹೌದು ಯಾವುದೋ ಒಂದು ಇಂಪಾರ್ಟೆಂಟ್ ಕಾಲ್ ಬಂತು ಅವನಿಗೆ, ಅದನ್ನು ಅಟೆಂಡ್ ಮಾಡಿಕೊಂಡು ಹೋದ ಅವನು. ಅದಾದಮೇಲೆ ಬಂದೇ ಇಲ್ವೋ ವಾಪಸ್ಸು ಅಂತ ಅಂದ್ಬಿಟ್ಟು ಫೋನ್ಗೆ ಟ್ರೈ ಮಾಡ್ತಾನೆ. ಸ್ವಿಚ್ಡ್ ಆಫ್ ಅಂತ ಬರುತ್ತೆ. ಸ್ವಿಚ್ ಆಫ್ ಅಂತ ಬರ್ತಾ ಇದೆಯಲ್ಲ, ಎಲ್ಲಿಗೆ ಹೋದ, ಅದಾದಮೇಲೆ ವಾಪಸ್ ಅವ್ನು ಬಂದೇ ಇಲ್ವಲ್ಲ ಅಂತ ಹೇಳಿದ್ದಕ್ಕೆ ಅವನ ಫ್ರೆಂಡು ಆದರೆ ಅವನೇನಾದ್ರೂ ಭಾರ್ಗವಿ ಪರ ಸೇರ್ಕೊಂಡ್ಬಿಟ್ಟ ಅಂತ ಹೇಳಿದ್ದಕ್ಕೆ ಅವ್ನ ಕಪಾಳಕ್ಕೆ ಬಾರಿಸ್ತಾನೆ. ಯಾವ ಟೈಮಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ವ ನಿನಗೆ ಅಂತ ಹೇಳಿದ್ದಕ್ಕೆ ಸಾರಿ ಮಗ, ಅವ್ನು ಇರಲಿಲ್ವಲ್ಲ ಅದೇ ಕಾರಣಕ್ಕೋಸ್ಕರ ಹೇಳಿದೆ ಅಷ್ಟೇ ಅಂತ ಹೇಳಿದ್ದಕ್ಕೆ ಸರಿ ಟ್ರೈ ಮಾಡಿ, ಫೋನ್ ಟ್ರೈ ಮಾಡಿ, ಅವನದು ಫೋನ್ ಸ್ವಿಚ್ ಆನ್ ಆದ ತಕ್ಷಣ ನಮ್ಮದೇ ಕಾಲ್ ಫಸ್ಟ್ ಕಾಲ್ ಆಗಿರಬೇಕು, ಟ್ರೈ ಮಾಡಿ ಟ್ರೈ ಮಾಡಿ ಅಂತ ಹೇಳ್ತಾನೆ. ಎಲ್ಲರೂ ಫೋನ್ ಟ್ರೈ ಮಾಡ್ತಾರೆ, ಆದರೆ ಅವನ ಫೋನು ಸ್ವಿಚ್ ಆಫ್ ಅಂತಲೇ ಬರ್ತಾ ಇರುತ್ತೆ. ಅದಕ್ಕೆ ವಿಕ್ಕಿ ಏನಾದರೂ ಮುಂಚೆನೇ ಅವನು ಸಂಧ್ಯಾ ಭಾರ್ಗವಿ ಅವ್ರ ಪರ ಮಾತಾಡ್ತಾ ಇದ್ದ, ಏನಾದರೂ ಅವನು ಅವ್ರ ಪರನೇ ಏನಾದರೂ ಸೇರ್ಕೊಬಿಟ್ನಾ, ಅವ್ರ ಜೊತೆಗೆ ಹೋಗ್ಬಿಟ್ನಾ ಅವನು ಅಂತ ಹೇಳಿಬಿಟ್ಟು ಮಾಡಲಿ ಇವಾಗ ಏನು ಮಾಡಲಿ ಅಂತ ಅಂದ್ಬಿಟ್ಟು ಫೋನ್ನ ತೊಗೊಂಡು ಅವ್ರ ಡ್ಯಾಡ್ಗೆ ಫೋನ್ ಮಾಡಿ ಅದು ಡ್ಯಾಡ್ ಏನಾಯಿತು ಅಂತ ಅಂದರೆ ಅಂದ್ಬಿಟ್ಟು ಆಗಿದ್ದ ವಿಷಯ ಎಲ್ಲ ಹೇಳ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.